ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome to my channel. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ನಮ್ಮ ಮನೆಯಲ್ಲಿ ರೊಟ್ಟಿ ಪಂಚಮಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಿದೆ ಅನ್ನೋದನ್ನು ಕಂಪ್ಲೀಟ್ ಆಗಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಜೊತೆನೇ. ಹಾಗೆಯೇ ನಾನು ಎಲ್ಲ ಅಡುಗೆ ಮಾಡಿದೆ ಅದರ ರೆಸಿಪಿನೂ ಸಹ ನಾನು ಇವತ್ತು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಜೊತೆಗೆ ನಮ್ಮ ಕಡೆ ಪಂಚಮಿ ಹಬ್ಬನ ಯಾವ ರೀತಿ ಆಚರಿಸ್ತೀವಿ ಅಂತ ನಡುವೆ ಎಕ್ಸ್ಪ್ಲೇನ್ ಮಾಡ್ತಾನೂ ಸಹ ಹೋಗ್ತಾ ಇದ್ದೀನಿ. ಯಾವುದೇ ಒಂದು ಪೂಜೆ ಪುನಸ್ಕಾರ ಆಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಗಳಾಗಿರ್ಬೋದು, ಮಾಡೋದಕ್ಕೂ ಮುಂಚೆನೇ ಒಲೆಯನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅದನ್ನು ಪೂಜೆ ಮಾಡಿಬಿಟ್ಟು ಅಗ್ನಿದೇವನ ಪ್ರಾರ್ಥನೆ ಮಾಡಿ ಆಮೇಲೆ ಬೆಂಕಿ ಹಚ್ಚಿಸಿ ಅಡುಗೆ ಮಾಡೋದು ವಾಡಿಕೆ. ಸೊ ಹಾಗಾಗಿ ನಾನು ಅದನ್ನೇ ಮಾಡ್ತಾಯಿದ್ದೀನಿ ಇಲ್ಲಿ. ಫಸ್ಟ್ಗೆ ತುಂಬ ಟೈಮ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಬೇಗ ಬೇಗ ಒಲೆ ಪೂಜೆ ಮುಗಿಸ್ಬಿಟ್ಟು ಶೇಂಗಾ ಒಂದು ಕಡೆ ಹುರಿಯೋಕ್ಕಿಟ್ಟು ಅನ್ನಕ್ಕಿಟ್ಟು ಹಾಗೆ ನೆಲ ಒರೆಸಿರಲಿಲ್ಲ ಅಂತಂದೇಳಿ ನೆಲ ಒರೆಸ್ಕೊಂಬರೋಕ್ಕೆ ಅಂತ ನಿಂತೆ. ಸೊ ಪಂಚಮಿ ಹಬ್ಬದಲ್ಲಿ ರೊಟ್ಟಿ ಹಬ್ಬವನ್ನು ಯಾಕೆ ಮಾಡ್ತಾರೆ ಅಂತ ನನಗೆ ನಿಜವಾಗ್ಲೂ ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ. ಆದರೆ ಈ ಈ ಪದ್ಧತಿನ ಹೆಚ್ಚಾಗಿ ಆಚರಣೆ ಮಾಡ್ತಾರೆ ಎಲ್ಲಿ ಅಂತಂದರೆ ಉತ್ತರ ಕರ್ನಾಟಕ ಹಾಗೆ ಮಧ್ಯ ಕರ್ನಾಟಕ, ಅಂದರೆ ದಾವಣಗೆರೆ, ಹರಿಹರ ಈ ಸೈಡು ತುಂಬ ಜಾಸ್ತಿ ಹೆಚ್ಚಾಗಿ ರೊಟ್ಟಿ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ಸುಮಾರು ವರ್ಷಗಳಿಂದ ನಡ್ಕೊಂಬಂದಿರೋಂತಹ ಪದ್ಧತಿ, ತುಂಬ ಹಳೆಯ ಪದ್ಧತಿನೂ ಕೂಡ. ಹಾಗೆಯೇ ಜೋಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದರಿಂದ ಇದರ ಸೇವನೆ ಮಾಡೋದು ತುಂಬ ಮುಖ್ಯ. ನನಗೆ ಅನಿಸೋ ಪ್ರಕಾರ ಏನು ಅಂತಂದರೆ, ಈಗ ಇನ್ನೆರಡು ದಿನ ನಾವು ಸಿಹಿಯನ್ನು ಮಾಡ್ತೀವಿ, ಅದಕ್ಕೂ ಮುಂಚೆ ದೇಹಕ್ಕೆ ಸ್ವಲ್ಪ ಪ್ರೋಟೀನ್ ರಿಲೇಟೆಡ್ ಫುಡ್ ಇರಲಿ ಅಂತಂದೇಳಿ ಮೇ ಬಿ ಹಿಂದಿನ ಕಾಲದಲ್ಲಿ ಪ್ರತಿಯೊಂದೂ ಒಂದು ಶಾಸ್ತ್ರಬದ್ಧವಾಗಿ ಪ್ರತಿಯೊಂದಕ್ಕೂ ವೈಜ್ಞಾನಿಕವಾಗಿ ಹೌದು ಅಂತ ಪ್ರೂವ್ ಆಗಿದೆ ನಮ್ಮ ಪದ್ಧತಿಗಳು. ಸೊ ಅದೇ ಇರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ.
ಒಂದೊಲೆಗೆ ಸಣ್ಣಕ್ಕೆ.
ಶೇಂಗಾ ಹುರಿಯೋಕೆ ಇಟ್ಬಿಟ್ಟು ಇನ್ನೊಂದು ಕಡೆಗೆ ಅನ್ನಕ್ಕಿಡೋಣ ಅಂತ ಬೇಗ ಬೇಗ ಅಕ್ಕಿ ತೊಳೆದು ನೀರು ಹಾಕಿ ಅನ್ನನ ಬೇಯೋಕ್ಕೆ ಅಂತ ಇಟ್ಟೆ ಒಂದು ಸೈಡಿಗೆ. ಇನ್ನೊಂದು ಸೈಡಿಗೆ ಸಣ್ಣ ಉರಿಯಲ್ಲಿ ಇಟ್ಟಿದ್ನಲ್ಲ, ಅಲ್ಲಿ ಶೇಂಗಾನ ಹುರ್ಕೊಂಡು ತೆಗೆದುಕೊಳ್ತೀನಿ. ಇದು ಏನಕ್ಕೆ ಅಂತಂದರೆ ನಾವು ಹೊಟ್ಟೆ ಮೆಣಸಿನ್ಕಾಯಿ ಎಣ್ಗಾಯಿ ಅಂದರೆ ದೊಣ್ಣಗಾಯಿ ಪಲ್ಯ ಅಂತ ಮಾಡ್ತೀವಿ. ಅದಕ್ಕೆ ನಾವು ಶೇಂಗಾ ಮೇಯ್ನ್ ಫ್ಲೇವರು, ಮೇಯ್ನ್ ಟೇಸ್ಟ್ ಬರೋದು ಶೇಂಗಾದಿಂದ. ಸೊ ನಾವು ಶೇಂಗಾನ ಹುರಿದು ಅದರ ಪುಡಿ ಮಾಡಿಕೊಂಡು ಅದಕ್ಕೆ ಹುಚ್ಚೆಳ್ಳು ಅಂತ ಕೆಲವೊಂದು ಕಡೆ ಅಂತಾರೆ, ಗುರಾಳು ಅಂತ ನಮ್ಮ ಸೈಡ್ ಅಂತೀವಿ. ಅದರ ಪುಡಿ ಮತ್ತು ಕಡಲೆ ಪುಡಿ, ಎಳ್ಳು. ಹಾಗೆಯೇ ನಾವು ನಮ್ಮ ಮಧ್ಯ ಕರ್ನಾಟಕದಲ್ಲಿ ಸಾಂಬಾರು ಪುಡಿ ಯೂಸ್ ಮಾಡ್ತೀವಿ. ಅದಕ್ಕೆ ಯಾವುದೇ ರೀತಿಯಾದಂತಹ ಖಾರ ಪುಡಿ ಆ ರೀತಿ ಯಾವುದನ್ನು ಯೂಸ್ ಮಾಡಲ್ಲ. ಆ ಸಾಂಬಾರು ಪುಡಿ ಎಲ್ಲ ಹಾಕಿ ಬೆಲ್ಲ, ಉಪ್ಪು, ಹುಣಸೆ ಹುಳಿ ಎಲ್ಲ ಹಾಕಿ ಕಲಸಿ ಅದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಹೆಚ್ಚಿ ಹಾಕಿ ಕಲಸ್ಬಿಟ್ಟು ಒಗ್ಗರಣೆ ಕೊಟ್ಟು ಅದನ್ನು ಒಟ್ಟೆ ಮೆಣಸಿನ್ಕಾಯಿಗೆ ತುಂಬಿ ಮಾಡುವಂತಹ ಪಲ್ಯ ಅದನ್ನು ಮಾಡ್ಕೊತೀವಿ. ಹಾಗೆಯೇ ಶೇಂಗಾ ಹುರಿದು ತೆಗೆದಾದ್ಮೇಲೆ ನಾನು ಬೇಗ ಬೇಗ ಟೈಮ್ ಆಗುತ್ತೆ ಅಂತ ಸರಿನ ಮಾಡ್ಕೊಂಬಿಟ್ಟೆ. ಒಂದು ಇವು ಹದಿನೈದು ರೊಟ್ಟಿ ಆಗುವಷ್ಟು ಸರಿನ ಮಾಡ್ಕೊಂಡಿದ್ದೀನಿ.
ಸರಿನೇ ಮಾಡ್ಕೊಂಡು ಎತ್ತಿಟ್ಟು, ಶೇಂಗಾ ಎಲ್ಲ ಹುರ್ದು ಹುರಿದು ಎತ್ತಿಟ್ಟು, ಅವೆರಡು ಆರಲಿ ತಣ್ಣಗಾಗಲಿ ಅಂತಂದೇಳಿ ಒಂದೊಲೆ ಮೇಲೆ ಇಟ್ಟು ಬೇಗ ಬೇಗ ನೆಲ ಒರೆಸ್ಕೊತ ಬಂದೆ ಮನೆಯದೆಲ್ಲ ನಾನು. ನೆಲ ಒರೆಸ್ಬಿಟ್ಟು ಮತ್ತೆ ಅಡುಗೆ ಕಡೆಗೆ ಹೋದೆ. ಮನೆ ಪೂರ್ತಿ ನೆಲ ಒರೆಸಿ ಅಷ್ಟೊತ್ತಿಗೆ ಅನ್ನ ಕುಕ್ಕರ್ ವಿಶಾಲ ಆಯಿತು. ಸೊ ಅನ್ನನ ಆಫ್ ಮಾಡಿಬಿಟ್ಟು ಮತ್ತೆ ಪಲ್ಯ ಮಾಡೋಣ ರೆಡಿ ಮಾಡೋದಕ್ಕೆ ತರಕಾರಿನೆಲ್ಲ ಹೆಚ್ಕೊಳ್ಳೋಣ ಅಂತ ನಿಂತ್ಕೊಂಡೆ. ಒಂದು ಈರುಳ್ಳಿ, ಮಧ್ಯಮ ಗಾತ್ರದ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು, ಹಾಗೆಯೇ ಈ ಹುರಿದಿಟ್ಕೊಂಡಿದ್ನಲ್ಲ ಶೇಂಗಾನ, ಇದನ್ನು ಸಿಪ್ಪೆ ಬಿಡಿಸ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಗೆ ಪುಡಿ ಮಾಡ್ಕೋಬೇಕು. ಈ ಪುಡಿಯನ್ನು ಒಂದು ಬಾಣಲೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊ, ಕರಿಬೇವು ಇದನ್ನೆಲ್ಲ ಹೆಚ್ಚಿಟ್ಕೊಂಡು, ಹೊಟ್ಟೆ ಮೆಣಸಿನ್ಕಾಯಿ ಕಾಮನ್ನಾಗಿ ಖಾರ ಇರುತ್ತೆ, ಸೊ ಎಕ್ಸ್ಟ್ರಾ ಏನೂ ಖಾರ ಹಾಕೋಕ್ಕಾಗೋದಿಲ್ಲ. ಇವನ್ನೆಲ್ಲ ಹೆಚ್ಚಾದಮೇಲೆ ಇದರಲ್ಲಿ ಒಂದು ಸ್ವಲ್ಪ ಭಾಗನ ಮಸಾಲೆಗೆ ಹಾಕಿ, ಇನ್ನೊಂದು ಸ್ವಲ್ಪ ಭಾಗನ ನಾನು ಒಗ್ಗರಣೆಗೆ ಹಾಕ್ತೀನಿ. ಆಮೇಲೆ ಏನೇನು ಬೇಕೋ ಇದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಕಲಸಿ ಅದನ್ನು, ಇದು ಹೊಟ್ಟೆ ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನ ಓಪನ್ ಮಾಡಿಬಿಟ್ಟು ಬೀಜ ತೆಗೆದು ಕೆಳಗೆ ಹಾಕ್ತೀನಿ. ಯಾಕೆಂದರೆ ಖಾರ ಈವನ್ನಾಗಿ ಪಲ್ಯದ ಇದು ಪೂರ್ತಿ ಸ್ಪ್ರೆಡ್ ಆಗಲಿ ಅಂತಂದೇಳಿ. ಮೆಣಸಿನ್ಕಾಯಿ ಬೀಜನೇ ಖಾರ ಅಲ್ವಾ, ಸೊ ಬೀಜ ಇಲ್ಲಾಂದರೆ ಖಾರ ಸ್ಪ್ರೆಡ್ ಆಗೋಲ್ಲ. ಸೊ ಅದಕ್ಕೆ ಖಾರ ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಲಿ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ ಬೀಜನ ಕೆಳಗೆ ಪಲ್ಯದ ತಿಳಿಯಲ್ಲಿ ಸೇರಲಿ ಅಂತ ಮಿಕ್ಸ್ಚರ್ ಏನು ಪ್ರಿಪೇರ್ ಮಾಡಿದ್ನಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಬೀಜನ ತೆಗೆದ್ಬಿಟ್ಟು ಹೊಟ್ಟೆ ಮೆಣಸಿನ್ಕಾಯಿ ಮಸಾಲೆನ ತುಂಬ್ತೀನಿ. ಇದೇ ರೀತಿಯಲ್ಲಿ ಯಾವುದು ಬದನೆಕಾಯಿ ಎಣ್ಣೆಗಾಯಿ ಮಾಡ್ಬೋದು, ಹೀರೆಕಾಯಿ ಎಣ್ಣೆಗಾಯಿ ಮಾಡ್ಬೋದು. ಬಟ್ ಹೊಟ್ಟೆ ಮೆಣಸಿನ್ಕಾಯಿ ಬರೋ ಅಷ್ಟು ರುಚಿ ಅದು ಯಾವುದೂ ಬರೋದಿಲ್ಲ. ನೀವು ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ ಅಂತ ಕೇಳ್ತೀನಿ. ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಈ ಪಲ್ಯನ ಎಷ್ಟು ಸಲ ಮಾಡಿದ್ರೂ ಇಲ್ಲ ಬೇಡ ಅಂತ ಅನ್ನೋದೇ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆಯೇ ನನ್ನ ಮಕ್ಕಳು ಹೊಟ್ಟೆ ಮೆಣಸಿನ್ಕಾಯಿ ಖಾರ ಇತ್ತು ಅಂದರೆ ತಿನ್ನೋದೇ ಇಲ್ಲ. ಸೊ ಅದಕ್ಕೋಸ್ಕರ ಅವರಿಗೆ ಅಂತಂದೇಳಿ ಇದ್ರ ನಡುವೆ ನಡುವೆ ಈರುಳ್ಳಿ ಹಾಕಿರ್ತೀನಿ ಒಂದು ಸ್ವಲ್ಪ. ಆ ಕಡೆ ಈ ಕಡೆ ಎರಡು ತುಂಬ ತೆಗೆದ್ಬಿಟ್ಟು ಸಿಪ್ಪೆ ಎಲ್ಲ ಬಿಡಿಸಾದ್ಮೇಲೆ ಹಿಂದ್ಗಡೆಗೆ ನಾಲ್ಕು ಸ್ಲಿಟ್, ಎರಡು ಸ್ಲಿಟ್ ಹಾಕಿ ಅದಕ್ಕೆ ಸೇಮ್ ಇದು ಮಾಡ್ತಿ ಯಾವ ರೀತಿ ಮಸಾಲೆನ ಸ್ವಲ್ಪ ಹಚ್ಚಿ ಹಾಕಿದರೆ ಮುಗೀತು. ನೋಡಿ, ಇದು ನಮ್ಮದು ಸಾಂಬಾರು ಪುಡಿ. ಇದು ಇದು ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ. ಇದೇನೇ ಮೇಯ್ನ್ ಫ್ಲೇವರ್ ಕೊಡೋದು ನಮ್ಮ ಪಲ್ಯಕ್ಕೆ. ಇದು ಮತ್ತು ಶೇಂಗಾ ಇವೆರಡು ಗುರಳು ಇದೆಲ್ಲ ಹಾಕಿ ಮಾಡೋದ್ರಿಂದ ಇದು ಬೆಲ್ಲ, ಇದು ಇದು ಸಾವಯವ ಬೆಲ್ಲನ ಒಂದು ಸ್ವಲ್ಪ ಹಾಕ್ಬೇಕು. ಯಾಕೆಂದರೆ ಪ ಪಲ್ಯ ನಾವು ಏನೇ ಒಂದು ಸ್ವಲ್ಪ ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ ಆಯಿತು ಅಂದರೆ ಅದನ್ನೆಲ್ಲ ಈಕ್ವಲ್ಲಾಗಿ ಮಾಡೋದು ಪಲ್ಯನೇ, ಇದು ಬೆಲ್ಲನೇ. ಸೊ ಅದಕ್ಕೋಸ್ಕರ ಬೆಲ್ಲನ ಒಂದು ಸ್ವಲ್ಪ ಹಾಕಲೇಬೇಕು. ಹೊಟ್ಟೆ ಮೆಣಸಿನ್ಕಾಯಿ ಎಣ್ಗಾಯಿ ಮಾತ್ರ ಬೆಲ್ಲ ಹಾಕಲೇಬೇಕು.
ಈಗ
ಬ ಕುಕ್ಕರ್ಗೆ ನಾನು ಕುಕ್ಕರಲ್ಲಿ ಮಾಡ್ತೀನಿ. ಒಂದು ವಿಷಲ್ ಹೊಡೆಸಿದ್ರೆ ಸಾಕು, ತುಂಬ ಚೆನ್ನಾಗಿ ಹೊಟ್ಟೆ ಮೆಣಸಿನ್ಕಾಯಿ ಬೆಂದೋಗುತ್ತೆ. ಮಸಾಲೆನೂ ಅಷ್ಟೇ ಈವನ್ನಾಗಿ ನೀಟಾಗಿ ಬೆಂದ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಕುಕ್ಕರ್ನ ಇಡ್ತಾಯಿದ್ದೀನಿ. ಇದರಲ್ಲಿ ಎಣ್ಣೆ ಮತ್ತು ಜೀರಿಗೆ, ಸಾಸಿವೆ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಟೊಮೆಟೊ, ಹಿಂಗು ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ನಾನೇನು ತುಂಬಿಟ್ಕೊಂಡಿರ್ತೀನಲ್ಲ ಸ್ಟಫು, ಅದನ್ನು ನಾನು ಇದಕ್ಕೆ ಹಾಕ್ತೀನಿ. ಇದರಲ್ಲಿ ಸಣ್ಣಕ್ಕೆ ಈರುಳ್ಳಿ, ಟೊಮೆಟೊ ಎಲ್ಲ ಬೇಯೋಷ್ಟರಲ್ಲಿ ಅದು ಅದನ್ನು ತುಂಬಿಕೊಂಡು ಆಮೇಲೆ ಆ ತುಂಬಿರುವಂತಹ ಕಾಯನ್ನು ನಾನೇನು ಮಾಡ್ತೀನಿ, ಇದರಲ್ಲಿ ಈ ಕುಕ್ಕರಲ್ಲಿ ಹಾಕಿ ನೀವು ಮಸಾಲೆ ಉಳಿದಿರುವಂತಹ ಮಸಾಲೆ ಅಂದರೆ, ಯಾಕೆಂದರೆ ಅದೆಲ್ಲ ಐಟಮ್ಸು ತುಂಬ ಗಟ್ಟಿಯಾಗುತ್ತೆ. ಯಾವುದು ಮಸಾಲೆ ಐಟಮ್ಸು ಶೇಂಗಾ ಆಗಿರ್ಬೋದು, ನೀರಲ್ಲಿ ಬಿತ್ತಂದರೆ ಅಳ್ಕೊಳ್ಳುತ್ತೆ. ಕಡಲೆ ಆಗಿರ್ಬೋದು, ಕಡಲೆ ಹಿಟ್ಟು ಹಾಕಿರ್ತೀವಿ ಒಂದು ಸ್ವಲ್ಪ. ಸೊ ಕಡಲೆ ಹಿಟ್ಟು ಏನಾಗುತ್ತೆ, ಥಿಕ್ನೆಸ್ಸನ್ನು ಕೊಡುತ್ತೆ ಪಲ್ಯಕ್ಕೆ. ಸೊ ನಾವು ನೀರು ಹಾಕಲಿಲ್ಲ ಅಂದರೆ ತುಂಬ ಅಂದರೆ ತುಂಬ ಗಟ್ಟಿ ಆಗುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ನೀರು ಹಾಕಿಟ್ರೆ ಒಂದು ಹದವಾಗಿ ಒಂದೊಳ್ಳೆ ಟೆಕ್ಸ್ಚರ್ ಬರುತ್ತೆ. ಸೊ ನೀರು ಹಾಕಿ ಇಡಬೇಕು. ಓಕೆ, ಇದಿಷ್ಟು ಆಯಿತಾ. ಈ ಪಲ್ಯ ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಊಟ ಮಾಡುವಂತಹ ಪಲ್ಯ. ಪಂಚಮಿ ಹಬ್ಬನ ಶ್ರಾವಣದ ಮೊದಲನೇ ಹಬ್ಬ ಅಂತ ಕರೀತಾರೆ. ಯಾಕೆಂದರೆ ಈ ಹಬ್ಬದಿಂದನೇ ಶ್ರಾವಣ ಮಾಸದ ಎಲ್ಲ ಹಬ್ಬಗಳು ಪ್ರಾರಂಭವಾಗೋದು ಕಾಮನ್ನಾಗಿ. ಸೊ ಈ ಹಬ್ಬನ ರೊಟ್ಟಿ ಹಬ್ಬ ಆಗಿರ್ಬೋದು, ಪಂಚಮಿ ಹಬ್ಬ ಆಗಿರ್ಬೋದು, ಇದನ್ನು ಎಲ್ಲಿ ಆಚರಣೆ ಜಾಸ್ತಿ ಮಾಡ್ತಾರೆ ಅಂದರೆ ಮಧ್ಯ ಕರ್ನಾಟಕದಿಂದ ಹಿಡಿದು ಉತ್ತರ ಕರ್ನಾಟಕದವರೆಗೂ ತುಂಬ ಜಾಸ್ತಿ ಹೆಚ್ಚಾಗಿ ಆಚರಣೆ ಮಾಡಲ್ಪಡುವಂತಹ ಹಬ್ಬ ಇದು. ಇದನ್ನು ಏನು ಅಣ್ಣ ತಮ್ಮಂದಿರ ಹಬ್ಬ ಅಂತಂದು ಸಹ ಕರೀತಾರೆ. ಪಂಚಮಿ ಹಬ್ಬನ ಯಾಕೆ ನಾವೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನನಗೆ ಗೊತ್ತಿರೋದಂದರೆ, ನಾಗದೇವರಂತೆ ನಮ್ಮ ಮೆದುಳು ಮತ್ತು ಹೃದಯಕ್ಕೆ ಸಂಬಂಧಪಟ್ಟಂಥ ದೇವರು ನಾಗದೇವರಂತೆ. ಸೊ ಅದಕ್ಕೋಸ್ಕರ ದೇವರನ್ನು, ನಾಗದೇವತೆಯನ್ನು ಪ್ರಾರ್ಥನೆ ಮಾಡೋದ್ರ ಮೂಲಕ, ಅವರಿಗೆ ಸಿಹಿ ನೈವೇದ್ಯ ಮಾಡಿ ಹಾಲು ತುಪ್ಪ ಎರೆಯೋದ್ರ ಮೂಲಕ ನಮ್ಮ ಮೆದುಳಿನ ಸ್ಥಿತಿಯನ್ನು ನಾವು ಆರೋಗ್ಯವಾಗಿ ಇರ್ಬೋ ಇಡಬಹುದು. ಯಾಕೆಂದರೆ ಆತನ ಕೃಪೆ ಇತ್ತು ಅಂದರೆ ಅವೆರಡೂ ಚೆನ್ನಾಗಿರುತ್ತೆ ಅನ್ನೋದು ವಾಡಿಕೆ. ಅದಕ್ಕೋಸ್ಕರ ಯಾ ಆಮೇಲೆ ಇನ್ನೊಂದು ಏನು ಅಂದರೆ ನಾಗದೇವರು ಸ್ಕಿನ್ನಿಗೆ ಅಲರ್ಜಿ ರಿಲೇಟೆಡ್ ಎಲ್ಲದಕ್ಕೂ ನಾಗದೇವತೆ ಕಾರಣ ಆಗಿರ್ತಾನೆ. ಸೊ ನಾಗದೇವರನ್ನು ಯಾವ ಮನೆಯಲ್ಲಿ ತುಂಬ ಹೆಚ್ಚಾಗಿ ಪೂಜೆ ಮಾಡೋ ಪುನಸ್ಕಾರ ಮಾಡ್ತಾರೋ ಆ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ತುಂಬಿರುತ್ತೆ ಅಂತ ಒಂದು ಮಾತಿದೆ. ಹಾಗೆಯೇ ಹಾವುಗಳು ಎಲ್ಲಿ ಜಾಸ್ತಿ ಅಡ್ಡಾಡ್ತಾವೋ ಅಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇರೋಲ್ಲ. ಆಮೇಲೆ ನೀರಿರುತ್ತಂತೆ. ಒಂದು ಹೊಲದಲ್ಲಿ ಆಗಿರ್ಬೋದು, ಹೆಚ್ಚಾಗಿ ನೀರಿತ್ತು ಹಾವುಗಳಿದ್ದಾವೆ ಅಂದರೆ ಅಲ್ಲಿ ನೀರಿನ ನೀರಿನ ಸೆಲುವಿರುತ್ತಂತೆ. ಸೊ ನಾಗದೇವತೆ ನಮ್ಮ ಜೀವನದಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ರೀತಿ ತುಂಬ ಅಂದರೆ ತುಂಬ ಕಾರ್ಯಗಳನ್ನು ನೆರವೇ ನೋಡಿಕೊಳ್ಳುತ್ತೆ ನಮಗೆ. ಆಮೇಲೆ ಇನ್ನೊಂದು ಏನಂದರೆ ಇದನ್ನು ನಾಗರ ಪಂಚಮಿಯನ್ನು ಯಾಕೆ ಅಕ್ಕ ತಂಗಿಯರು ಅಥವಾ ಸಹೋದರ ಸಹೋದರಿಯರು ಅಥವಾ ಒಡ ಹುಟ್ಟಿದವರ ಹಬ್ಬ ಅಂತಾರೆ ಅಂದರೆ, ಈಗ ಹಾವುಗಳು ಏನಂತೆ ಮೊಟ್ಟೆ ಇಟ್ಟು ಆದಮೇಲೆ ಮರಿಗಳಾದಮೇಲೆ ಅವೆಲ್ಲ ಅವುಗಳ ಪಾಡಿಗೆ ಅವು ಹೋಗ್ಬಿಡ್ತಾವಂತೆ, ಚದುರಿ ಹೋಗ್ತವಂತೆ. ಆದರೆ ಇವತ್ತಿನ ದಿನ ಈ ಪಂಚಮಿ ದಿನ ಆ ವಿಷ ಸರ್ಪಗಳು, ವಿಷ ಜಂತು ಅಂತ ನಾವೇನು ಕರಿತೀವಲ್ಲ, ಆ ಜಂತುಗಳು ಒಂದು ಕಡೆ ಸೇರಿ ಎಲ್ಲ ಅವರು ಹುಟ್ಟಿದಂತಹ ಜಾಗವನ್ನು ಭೇಟಿ ಮಾಡಿ ಎಲ್ಲರನ್ನೂ ಭೇಟಿ ಮಾಡಿ ಹೋಗ್ತಾರಂತೆ. ಸೊ ಅದಕ್ಕೆ ಆ ವಿಷ ಜಂತುಗಳೇ ಅಷ್ಟು ಇದೆ ಅವರಲ್ಲಿ ಅಂತ ಅಂದಾಗ ನಾವೇನಕ್ಕೆ, ನಾವು ಬುದ್ಧಿ ಇರುವಂತಹ ಮನುಷ್ಯರು, ನಾವು ಅವರನ್ನು ನೋಡಿ ಕಲಿಬೋದಲ್ವ? ಅದಕ್ಕೋಸ್ಕರನೇ ಇದನ್ನು ಒಡ ಹುಟ್ಟಿದವರ ಹಬ್ಬ ಅಂತ ಕರೆಯೋದು ಅನ್ನೋ ಪ್ರತೀತಿಯೂ ಸಹ ಇದೆ. ಸೊ ಅದಕ್ಕೋಸ್ಕರ ಈ ಹಬ್ಬನ ನಾವು ಉತ್ತರ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ ಆಗಿರ್ಬೋದು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆಯೇ ನಮ್ಮ ಒಡ ಹುಟ್ಟಿದವರ ಬೆನ್ನಿನ ಮೇಲೆ ಹಾಲನ್ನು ಹಾಕಿ ಆಮೇಲೆ ಹೊಟ್ಟೆ ಮೇಲೆ ಹಾಲು ಹಚ್ಚ ಬೇಡ್ಕೊಳ್ಳೋದ್ರ ಮೂಲಕ ನಮ್ಮ ಒಡ ಹುಟ್ಟಿದವರ ಹೊಟ್ಟೆ ತಣ್ಣಗಿರಲಿ, ಅವರ ಮಕ್ಕಳು ಮನೆತನ ಚೆನ್ನಾಗಿ ಬೆಳೀಲಿ ಅಂತ ಹೆಣ್ಮಕ್ಳ ಕಡೆಗೆ ಒಂದು ಶಾಸ್ತ್ರ ಮಾಡಿಸುವಂತಹ ಪ್ರತೀತಿ ಇದೆ, ರಾಖಿ ಕಟ್ಟಿಸುವಂತಹ ಪ್ರತೀತಿಯೂ ಸಹ ಇದೆ. ಈ ಕಾರಣಕ್ಕೆ ಇದು ಒಡ ಹುಟ್ಟಿದವರ ಹಬ್ಬನ ಅಂತ ಕರೀತಾರೆ ಅಂತ ನನಗೆ ಗೊತ್ತಿರೋ ಮಾಹಿತಿ.
ಈಗ ನನ್ನ ನಾನಿವತ್ತು ಸ್ಪೆಷಲ್ ನನ್ನ ಮನೇಲಿ ಏನು ಮಾಡಿದ್ದೀನಿ ಅಂತಂದರೆ ಒಗ್ಗರಣೆ ಬುಟ್ಟಿ. ಈಗೇನು ಮಿಕ್ಸಿ ಜಾರಿಗೆ ನಾನು ಹಾಕಿದ್ನಲ್ಲ ಕರಿಬೇವು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ, ಇವು ಮೂರು ಇವಿಷ್ಟನ್ನು ಸೇರಿಸಿ ನಾನೇನು ಮಾಡ್ತೀನಿ, ಮಿಕ್ಸಿಯಲ್ಲಿ ಇದು ಮಿಕ್ಸಿ ಮಾಡ್ಕೊತೀನಿ, ನುಣ್ಣಗೆ ರುಬ್ಕೊತೀನಿ. ನಾನು ಪೂರ್ತಿ ನುಣ್ಣಗಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿರಬೇಕು. ನಿಮಗೆ ಆಮೇಲೆ ತೋರಿಸ್ತೀನಿ ಯಾವ ರೀತಿ ಅಂತಂದೇಳಿ. ಇದಿಷ್ಟನ್ನು ರುಬ್ಬಿಟ್ಟು ಆಮೇಲೆ ಒಂದು ಬಳ್ಳಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವು ಇವಿಷ್ಟನ್ನು ಕೊಟ್ಟು ಏನು ಮಾಡ್ಬಿಡ್ತೀನಿ ನಾನು, ಒಗ್ಗರಣೆ ಮಾ ಪ್ರಿಪೇರ್ ಮಾಡ್ಕೊತೀನಿ. ಇದಿಷ್ಟಕ್ಕೆ ಹಾಕಿ ಆದಮೇಲೆ ನಾನು ರುಬ್ಬಿಟ್ಕೊಂಡಿರ್ತೀನಲ್ಲ, ಆಗಲೇ ತೋರಿಸಿದ್ನಲ್ಲ ನಿಮಗೆ, ಆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಇದಕ್ಕೆ ಹಾಕಿ ಚೆನ್ನಾಗಿ ಕಂದಿಸೋದು. ಕಂದಿಸ್ಬಿಟ್ಟು ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಅರಶಿನ ಹಾಕಿ ನಾನು ಏನು ಮಾಡ್ತೀನಿ, ಮತ್ತೊಂದು ಐದು ನಿಮಿಷ ಕುದಿಸ್ತೀನಿ. ಕುದಿಸಿ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಟಚ್ ಇಲ್ಲ, ನಾನು ಆಲ್ಮೋಸ್ಟ್ ನಾನು ಮಾಡುವಂತಹ ಪ್ರತಿಯೊಂದು ಅಡುಗೆಗೂ ಸಹ ಕೊನೆಯಲ್ಲಿ ಕೊತ್ತಂಬರಿ ಹಾಕೋದ್ರಿಂದ ಅದು ಫ್ಲೇವರ್ ಏನು ಮಾಡುತ್ತೆ, ಅಡುಗೆಯ ಫ್ಲೇವರನ್ನು ಜಾಸ್ತಿ ಮಾಡುತ್ತೆ, ಹೆಚ್ಚು ಮಾಡುತ್ತೆ. ಅಡುಗೆ ಊಟ ಮಾಡೋದಕ್ಕೂ ಖುಷಿ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವುದೇ ಅಡುಗೆ ಮುಗಿಸಿದ್ರು ಒಂದು ಸ್ವಲ್ಪ ಕೊತ್ತಂಬರಿನ ಹೆಚ್ಚಿ ಹಾಕ್ತೀನಿ. ಸೊ ನೋಡಿ ಇಲ್ಲಿ ಇದು ಹಾಕಿ ಆದಮೇಲೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಂದಿಸ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಅರಶಿನ ಪುಡಿ ಹಾಗೆಯೇ ಕೊತ್ತಂಬರಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಳಿಸ್ಕೊಂಡ್ರೆ, ಇದು ಏನಕ್ಕೆ ಇದು ಒಗ್ಗರಣೆ ಅಂದರೆ, ಇದು ಒಗ್ಗರಣೆ ಬುತ್ತಿ ಮಾಡ್ತೀವಲ್ಲ ಅದು. ಯಾಕೆಂದರೆ ನಮ್ಮ ಮನೇಲಿ ಕಾಮನ್ನಾಗಿ ಮಾಡುವಂತಹ ಒಗ್ಗರಣೆ ಬುತ್ತಿ ಅಷ್ಟಾಗಿ ಇಷ್ಟಪಡಲ್ಲ. ನನ್ನ ಮಕ್ಕಳಿಗೆ ಈ ಥರ ಬುತ್ತಿ ಮಾಡಿದ್ರೇ ಭಾಳ ಇಷ್ಟ. ಸೊ ಅದಕ್ಕೋಸ್ಕರ ಈ ಥರ ಬುತ್ತಿ ಮಾಡ್ತೀವಿ. ಎರಡು ಎರಡು ಥರನೂ ಮಾಡ್ಬೋದು. ಅದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಇದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ. ಸೊ ನಾನು ಯಾವಾಗಲೂ ಮಾಡೋದು ಈ ಥರ, ನಮ್ಮ ಮನೇಲಿ ಎಲ್ಲರೂ ಇದೇ ಥರ ಇಷ್ಟ ಅಂತಂದೇಳಿ. ಹಾಗೆಯೇ ನಮ್ಮ ಸೈಡಲ್ಲಿ, ನಮ್ಮ ಮಧ್ಯ ಕರ್ನಾಟಕ ಅಂದರೆ ದಾವಣಗೆರೆ ಸೈಡಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ತೀವಿ. ಒಂದು ಮೂರು ದಿನ ಇದನ್ನು ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ. ಒಂದು ದಿನ ರೊಟ್ಟಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಎರಡನೇ ದಿನ ಒಳಗಡೆ ಮನೆಯೊಳಗಡೆ ಹಾಲು ಹಾಕೋರು ಅಂಥವ್ರು ಎರಡನೇ ದಿನ ಮನೆಯೊಳಗೆ ಹಾಲು ಹಾಕ್ತಾರೆ. ಹಾಗೆಯೇ ಮೂರನೇ ದಿನಕ್ಕೆ ಮರುಪಂಚಮಿ ಅಂತ ಹೇಳಿ ಕರಿತೀವಿ. ಅವತ್ತಿನ ದಿನ ಹೊರಗಡೆ ಹುತ್ತಕ್ಕೆ ಹೋಗಿ ಹಾಲು ಹಾಕುವಂಥವ್ರು ಅವತ್ತಿನ ದಿನ ಹುತ್ತಕ್ಕೆ ಹೋಗಿ ಹಾಲು ಹಾಕಿ ಬರ್ತಾರೆ. ಸೊ ಇದು ಆಮೇಲೆ ಈ ಎರಡನೇ ದಿನ ಏನು ಮಾಡ್ತೀವಿ ಸಿಹಿ ಖಾದ್ಯ ಅಂತಂದರೆ ಉಂಡೆಗಳು, ಎಳ್ಳು, ಶೇಂಗಾ, ಕಡಲೆ, ಇದು ತರಾವರಿ ರೀತಿಯಾಗಿ ಇರುವಂತಹ ಎಳ್ಳು ಉಂಡೆಗಳನ್ನು ನಾವು ಕಟ್ತೀವಿ. ರವೆ ಉಂಡೆ, ಇದೆಲ್ಲ ಉಂಡೆಗಳನ್ನ ಕಟ್ತೀವಿ. ಇದು ಎರಡನೇ ದಿನದ ನೈವೇದ್ಯ. ಅಂದರೆ ಮೊದಲನೇ ದಿನ ಪಂಚಮಿಗೆ ನಾವು ನಾಗಪ್ಪನಿಗೆ ಹಾಲು ಹಾಕಿ ಮನೆಯಲ್ಲಿ ಇಡುವಂಥ ನೈವೇದ್ಯ. ಆಮೇಲೆ ಮರುಪಂಚಮಿಗೆ ಎಲ್ಲ ಏನು ಮಾಡ್ತಾರೆ ಅಂದರೆ ಒಬ್ಬಟ್ಟನ್ನು ಮಾಡ್ತಾರೆ, ಅದರ ಎಡೆಯನ್ನು ಮಾಡ್ತಾರೆ. ಸೊ ಇದು ಮರುಪಂಚಮಿಗೆ ಮಾಡುವಂತಹ ನಮ್ಮ ಇದು ಖಾದ್ಯಗಳು. ಹಾಗೆಯೇ ನೋಡಿ ಇಲ್ಲಿ ಅನ್ನ ಹಾಕಿದ್ದೀನಿ. ಅನ್ನ ಹಾಕಿ ನಾವು ನಾನು ಕಾಮನ್ನಾಗಿ ಅನ್ನಕ್ಕೆ ಉಪ್ಪಾಕಿ ಅನ್ನ ಮಾಡೋದಿಲ್ಲ. ಸೊ ಹಾಗಾಗಿ ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಒಗ್ಗರಣೆಗೂ ಹಾಕಿದ್ದೆ. ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಒಗ್ಗರಣೆನ ಹಾಕಿ ಬಿಸಿ ಬಿಸಿ ಅನ್ನಕ್ಕೆ ಮೆದ್ದಬೇಕು. ಇದನ್ನು ಮೆದ್ದಿ ಒಂದು ಸ್ವಲ್ಪ ಹಾಲಾಯಿತು, ಮೊಸರಾಯಿತು, ಇವೆಷ್ಟನ್ನು ಹಾಕಿ ಮೆದ್ದಿ ಉಂಡೆ ಕಟ್ಟಿದರೆ ಸಿಂಪಲ್, ನಮ್ಮ ಬುತ್ತಿ ಉಂಡೆ ಮುಗೀತು. ಈ ಬುತ್ತಿ ಉಂಡೆ ನಮ್ಮ ರೊಟ್ಟಿ ಜೊತೆಗೆ ತುಂಬ ವಿಶೇಷವಾದಂತಹ ಸ್ಥಾನಮಾನವನ್ನು ಪಡೆದುಕೊಂಡಿದೆ.
ನಾವು ಎಲ್ಲ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅಂದರೆ, ನಮ್ಮ ಮನೇಲಿ ಪಂಚಮಿ ಮತ್ತು ಮರುಪಂಚಮಿನ ಎರಡನ್ನೂ ಒಂದೇ ದಿನ ಮಾಡ್ತೀವಿ. ಅಂದರೆ ಮೂರು ದಿನ ಹಬ್ಬ ಮಾಡಲ್ಲ ನಮ್ಮ ಮನೇಲಿ, ಆ ಪದ್ಧತಿ ಇಲ್ಲ. ನಾವು ಹಾಗೆಯೇ ನಾವು ಹೊರಗಡೆ ಹುತ್ತಕ್ಕೆ ಹೋಗಿ ಹಾಲು ಹಾಕಲ್ಲ. ಸೊ ಅದಕ್ಕೆ ಪಂಚಮಿ ದಿನವೇ ಹೋಳಿಗೆನೂ ಮಾಡ್ತೀವಿ, ಉಂಡೆನೂ ಮಾಡ್ತೀವಿ. ಹಾಗೆಯೇ ಮನೆಯೊಳಗೆ ಹುತ್ತದ ಮಣ್ಣು ತಗೊಂಬಂದ್ಬಿಟ್ಟು ಹುತ್ತದ ಮಣ್ಣಲ್ಲಿ ನಾಗಪ್ಪನ ಪ್ರತಿಮೆಯನ್ನು ಮಾಡಿ ಅದಕ್ಕೆ ಅಲಂಕಾರವನ್ನು ಮಾಡಿ ಹಾಲನ್ನು ಹಾಕುವಂಥ ವಾಡಿಕೆ ನಮ್ಮಲ್ಲಿದೆ. ಇದಕ್ಕೆ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಆಮೇಲೆ ನಾಗಪ್ಪನಿಗೆ ಇನ್ನು ಜೋಳದ ಹರಳಾಗಿರ್ಬೋದು, ಇವೆಲ್ಲವನ್ನು ಮಾಡಿ ಮಾ ನಾವು ದೇವರಿಗೆ ನೈವೇದ್ಯ ಮಾಡೋದು ನಮ್ಮ ಕಡೆ ಇರುವಂತಹ ವಾಡಿಕೆ. ಇದರ ಕಂಪ್ಲೀಟ್ ನಾಳೆ ಇವತ್ತಿನ ವ್ಲಾಗ್ನ ಯಾವ ರೀತಿ ನಾನು ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನೋ, ನಾಳೆ ನಾವು ಪಂಚಮಿಯ ಹಬ್ಬದ ವೀಡಿಯೋನು ಸಹ ನಿಮಗೆ ಶೇರ್ ಮಾಡ್ತಾ ಬರ್ತೀನಿ. ದಯವಿಟ್ಟು ಯಾವ ರೀತಿ ಮೂಡ್ ಬಂದಿದೆ ಅಂತಂದೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ನಿಮ್ಮ ಪ್ರತಿಯೊಂದು ಕಮೆಂಟು ಸಹ ನನಗೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ಫೂರ್ತಿ ಸ್ಫೂರ್ತಿಯಾಗಿರುತ್ತೆ. ಹಾಗೆಯೇ ನಮ್ಮ ಸೈಡು ಯಾವ ರೀತಿ ನಾವು ಯಾವ ರೀತಿ ಮನೇಲಿ ಸೆಲೆಬ್ರೇಟ್ ಮಾಡ್ತೀವಿ ಅದನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನೋದು ನಮ್ಮ ನನ್ನ ಆಸೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ನಿಮಗೆ ಈ ನನ್ನ ಹಬ್ಬ ಮಾಡುವಂತಹ ರೀತಿ ಆಗಿರ್ಬೋದು, ಇದೆಲ್ಲ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಕೊಡಿ, ಸಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ನಮ್ಮ ರೀತಿಯ ಹಬ್ಬ ಆಚರಣೆಗಳನ್ನು ನಾನು ನಿಮಗೆ ತಿಳಿಸ್ತಾ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಈ ಕಡೆ ಪಲ್ಯನೂ ಒಂದು ವಿಷಲಾಗಿ ಮುಗ್ದಿತ್ತು. ಸೊ ಇದಕ್ಕೂ ಬಾಯಿ ಓಪನ್ ಮಾಡಿ ನೋಡಿ, ಒಂದೇ ವಿಷಲ್ಗೆ ತುಂಬ ಮೆತ್ತಗೆ ಬೇಯುತ್ತೆ, ಅಂದರೆ ಹದವಾಗಿ ಬೇಯುತ್ತೆ ಹೊಟ್ಟೆ ಮೆಣಸಿನ್ಕಾಯಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಮುಚ್ಚಿದರೆ ಮುಗೀತು, ಸ್ವರ್ಗಕ್ಕೆ ಬಾಯಲ್ಲಿ ಇಟ್ಟ ತಕ್ಷಣ ತಿನ್ನೋರು ನಾನು ಕಾಮನ್ನಾಗಿ ಎರಡೂ ಒಲೆನೂ ಯೂಸ್ ಮಾಡ್ತಾ ಇರ್ತೀನಿ.
ಕಳೆದು ಹೋಗ್ಬಿಡ್ತಾರೆ.
ಹಾಗೆಯೇ ನಿಂತ್ಕೊಂಡು ಕಟ್ ಮಾಡ್ಕೊತ ಕಟ್ ಮಾಡ್ಕೊತ ಒಗ್ಗರಣೆ ಹಾಕೋದು, ಆ ರೀತಿಯೇ ಜಾಸ್ತಿ ಅಡುಗೆ ಮಾಡೋದು. ಯಾಕೆಂದರೆ ಇದರಿಂದ ಟೈಮಿಂಗ್ ಸೇವ್ ಆಗುತ್ತೆ. ಎಲ್ಲ ಮಕ್ಕಳು ಮೂವರು ಇರೋದ್ರಿಂದ ಎಲ್ಲದಕ್ಕೂ ಟೈಮ್ ಕೊಡೋದಕ್ಕೆ ಆಗೋದಿಲ್ಲ. ಹೆಚ್ಕೊಳೋದಕ್ಕೆ ಅರ್ಧ ಗಂಟೆ, ಒಗ್ಗರಣೆ ಹಾಕೋದಕ್ಕೆ ಅರ್ಧ ಗಂಟೆ, ಒಂದೊಂದು ತಾಸು ತನಕ ಅಡುಗೆ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ ನಾನು ಯಾವಾಗಲೂ ಅಂದರೆ, ಒಂದು ಸೈಡ್ ಹೆಚ್ಚೋದಕ್ಕೆ ನಿಂತ್ಕೊಂತೀನಿ, ಇನ್ನೊಂದು ಸೈಡ್ ಒಲೆ ಮೇಲೆ ಇಟ್ಕೊತ ಮಾಡ್ಬಿಡ್ತೀನಿ. ಎರಡೂ ಒಲೆನೂ ಯೂಸ್ ಮಾಡ್ತಾಯಿರ್ತೀನಿ. ಪಲ್ಯ ಎಲ್ಲ ಆಯಿತು, ಬುತ್ತಿ ಎಲ್ಲ ಆಯಿತು ಅಂದ ತಕ್ಷಣ ನಾನು ಚಟ್ನಿ ಪುಡಿಗಳನ್ನ ಹಿಂದಿನ ದಿನವೇ ಮಾಡಿಟ್ಟಿದ್ದೆ. ಅಂದರೆ ಹಬ್ಬಕ್ಕೋಸ್ಕರ ಮಡಿಯಾಗಿ ಮಾಡಬೇಕಲ್ವ, ಸೊ ಯಾವುದನ್ನು ಸಹ ಬಾಯಲ್ಲಿಟ್ಟು ರುಚಿ ನೋಡಿಲ್ಲ. ಚಟ್ನಿ ಪುಡಿಗಳು ಶೇಂಗಾ, ಕಡಲೆ, ಅಗಸೆ ಇವು ಮೂರು ಚಟ್ನಿ ಪುಡಿನ ನಾನು ನಿನ್ನೆನೇ ಮಾಡಿಟ್ಟಿದ್ದೆ. ಹಾಗೆಯೇ ಉಂಡೆನೂ ಕಟ್ಟಿಟ್ಟಿದ್ದೀವಿ ನಿನ್ನೆ. ತುಂಬ ಅರ್ಜೆಂಟಲ್ಲಿ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಮುಂದಿನ ಹಬ್ಬದಲ್ಲಿ ಗ್ಯಾರಂಟಿ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ನಮ್ಮ ಮನೆಯವರು ಸ್ನಾನ ಮಾಡಿ ಪೂಜೆ ಮಾಡಿ ಮಾಡೋದಕ್ಕೆ ಬಂದರು. ಅಷ್ಟರಲ್ಲಿ ನಾನು ಬೇಗ ಬೇಗ ರೊಟ್ಟಿ ಮಾಡಿದ್ರೆ ಆಯ್ತು ಅಂತ ಬೇಗ ಬೇಗ ನಾದ್ಕೊಂಡೆ. ನಾದ್ಕೊಂಡು ನಾವು ತೀಡ್ತೀವಿ. ಕೆಲವೊಂದು ಕಡೆಯಲ್ಲಿ ರೊಟ್ಟಿಯನ್ನು ಬಡಿತಾರೆ, ಬಟ್ ಇಲ್ಲ, ನಾವು ತೀಡ್ತೀವಿ. ನನಗೆ ತೀಡೋದೇ ರೂಢಿ, ಬಡ್ದು ನನಗೆ ರೂಢಿ ಇಲ್ಲ. ನಮ್ಮ ನಮ್ಮ ಸೈಡೆಲ್ಲ ರೊಟ್ಟಿನ ಜಾಸ್ತಿ ತೀಡ್ತಾರೆ. ಸೊ ನೋಡಿ ನಾನು ಯಾವ ರೀತಿ ರೊಟ್ಟಿ ಒತ್ತಾ ಇದ್ದೀನಿ ಅಂತಂದೇಳಿ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ರೀತಿ ರೊಟ್ಟಿ ಮಾಡಿಬಿಟ್ಟು ಬೇಯಿಸಿ ಹಂಚಿಗೆ ಇದಕ್ಕೆ ಎಳ್ಳು ಹಾಕ್ತೀವಿ. ಎಳ್ಳು ಯಾಕೆ ಅಂದರೆ ಈ ಚಳಿಗಾಲದಲ್ಲಿ ಎಲ್ಲದಕ್ಕೂ ಸೈಂಟಿಫಿಕ್ ರೀಸನ್ ಇದೆ. ನಮ್ಮ ಹಬ್ಬಗಳ ಆಚರಣೆಯಲ್ಲಿ ಪ್ರತಿಯೊಂದಕ್ಕೂ ಸೈಂಟಿಫಿಕ್ ರೀಸನ್ ಇದೆ. ಸೊ ಅದಕ್ಕೆ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು, ನಮ್ಮ ಪದ್ಧತಿಗಳನ್ನು ದಯವಿಟ್ಟು ತಿಳ್ಕೊಳ್ಳಿ, ತಿಳ್ಕೊಂಡು ಆಚರಿಸಿ, ಯಾವುದನ್ನು ಬಿಡಬೇಡಿ, ಮಾಡರ್ನ್ ಲೈಫಿಗೆ ಜೋತು ಬೀಳಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಏನಕ್ಕೆ ಎಳ್ಳು ಹಾಕ್ತಾರೆ ಅಂತಂದರೆ, ಇವಾಗ ಚಳಿ ತುಂಬ ಇರುತ್ತಲ್ಲ, ಅದಕ್ಕೆ ದೇಹಕ್ಕೆ ಉಷ್ಣತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕೊಬ್ಬಿನಂಶ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಅವೆಲ್ಲ ಎಲ್ಲಿ ಸಿಗ್ತವೆ? ಈವನ್ ಶೇಂಗಾದಲ್ಲಾಗಿರ್ಬೋದು, ಎಳ್ಳಾಗಿರ್ಬೋದು, ಇದು ನ್ಯಾಚುರಲ್ ಆಯಿಲಿ ಫುಡ್. ಇದನ್ನು ತಗೊಳೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಉಷ್ಣತೆಯನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ದೇಹಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆ ಇದರಿಂದ ನಮ್ಮ ಪೂರ್ವಿಕರು ಈ ಪದ್ಧತಿಯನ್ನೇ ಆಚರಣೆಗೆ ತಂದಿದ್ದಾರೆ ಅಂತಂದೇಳಿ ನನ್ನ ಅಭಿಪ್ರಾಯ. ಸೊ ಅದಕ್ಕೋಸ್ಕರನೇ ನಾನು ಯಾವೊಂದು ಆಚರಣೆನೂ ಬಿಡೋದಿಲ್ಲ ಮಾಡೋದನ್ನು, ಆಚರಿಸೋದನ್ನು. ನನ್ನ ಮಕ್ಕಳಿಗಾದ್ರೂ ಸಹ ನಾನು ಅದನ್ನೇ ಹೇಳ್ತೀನಿ, ನಮ್ಮ ಪದ್ಧತಿಗಳಲ್ಲಿ ತುಂಬ ಅಂದರೆ ತುಂಬ ಅರ್ಥಪೂರ್ಣವಾಗಿದ್ದಾವೆ. ನಿಮಗೆ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ತಿಳ್ಕೊಳ್ಳಿ ತಿಳ್ಕೊಳ್ಳಿ, ಬಟ್ ಆಚರಣೆ ಮಾಡೋದನ್ನು ನಿಲ್ಲಿಸ್ಬೇಡಿ ಅಂತ ಹೇಳ್ತಾ ಇರ್ತೀನಿ. ಸೊ ಆಚರಿಸಿ, ನೀವು ಆಚರಣೆ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಆಚರಣೆ ಮಾಡಿ. ಹಾಗೆಯೇ ಇವತ್ತಿನ ಈ ರೊಟ್ಟಿ ಮಾಡೋದಾಗಿರ್ಬೋದು, ಈ ರೆಸಿಪಿಗಳಾಗಿರ್ಬೋದು, ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನಾನೊಂದು ನಾಲ್ಕರಿಂದ ಐದು ಅಥವಾ ಎಂಟು ರೊಟ್ಟಿ ಮಾಡೋದ್ರಲ್ಲಿ ನಮ್ಮ ಮನೆಯವ್ರದ್ದು ಪೂಜೆ ಆಲ್ರೆಡಿ ಮುಗಿತಾ ಬಂದಿತ್ತು. ಮಕ್ಕಳು, ನನ್ನ ಮಗಳ ಫ್ರೆಂಡ್ ಸಹ ಬಂದಿದ್ಲು. ಅವರಿಗೆಲ್ಲ ತುಂಬ ಹೊಟ್ಟೆ ಹಸ್ವಾಗಿತ್ತು. ಯಾಕೆಂದರೆ ಮಧ್ಯಾಹ್ನ ಮಾಡೋ ಅಷ್ಟೊತ್ತಿಗೆ ಮಗಂದು ಎಲ್ಲ ಕೆಲಸ ಕಾರ್ಯಗಳು, ಅವನಿಗೆ ಸ್ನಾನ ತಿಂಡಿ ಎಲ್ಲ ಮುಗಿಸಿ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಇವತ್ತು ಲೇಟ್ ಆಯಿತು ಮಾಡೋದು. ಎಲ್ಲರೂ ಹೊಟ್ಟೆ ಹಸ್ಕೊಂಡಿದ್ದರಿಂದ ಬೇಗ ಬೇಗ ಮಾಡಬೇಕು ಅಂತ ಬೇಗ ಬೇಗ ಮಾಡ್ತಾಯಿದ್ದೆ. ಆಯಿತು, ಎಲ್ಲನೂ ಮುಗೀತು. ನೈವೇದ್ಯಕ್ಕೆ ರೆಡಿ ಮಾಡೋದಕ್ಕೆ ನೋಡಿ, ನೈವೇದ್ಯಕ್ಕೆ ಸಿಂಪಲ್ಲಾಗಿ ನಾವು ಏನೇನು ರೆಡಿ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಅಡುಗೆನೂ ಸಹ ತುಂಬ ಅದ್ಭುತವಾಗಿತ್ತು. ಯಾಕೆಂದರೆ ದೇವರ ಹೆಸರಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಮಾಡೋದ್ರಿಂದ ದೇವರ ಹೆಸರಲ್ಲೇ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಇರುತ್ತೆ. ಆ ಪಾಸಿಟಿವ್ ವೈಬ್ರೇಷನ್ನು ಅಡುಗೆಗೆ ಸೇರ್ತಂದರೆ ಹಂಡ್ರೆಡ್ ಪರ್ಸೆಂಟ್ ಅಡುಗೆ ರುಚಿ ಆಗೇ ಆಗುತ್ತೆ. ಸೊ ಅದು ನಂಬಿಕೆ. ನಾನು ಯಾವಾಗಲೂ ಅಡುಗೆ ಮಾಡ್ಬೇಕಾದ್ರೆ ದೇವ್ರ ನಾಮ ಭಜನೆ ಮಾಡ್ತಾನೆ ಅಡುಗೆ ಮಾಡೋದು. ಒಳ್ಳೆಯ ರೀತಿಯಿಂದ ಆಹಾರ ಸೇವನೆ ಮಾಡಿದರೆ ಪಾಸಿಟಿವ್ ಎನರ್ಜಿ ನಮಗೆ ಬಂದೇ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ನೀವು ಅದನ್ನೇ ಮಾಡಿ, ಮಾಡ್ತಿಲ್ಲ ಅಂದರೆ. ಕೆಲವೊಂದು ಕಡೆ ರೊಟ್ಟಿ ಬಡಿತಾರಲ್ಲ, ನನಗೂ ಬಡಿಬೇಕು ಅಂತ ಇಷ್ಟ, ಬಟ್ ನನಗೆ ಬರೋದಿಲ್ಲ. ಆಮೇಲೆ ಬಡಿಯೋದ್ರಲ್ಲಿ ಮತ್ತು ತೀಡೋದ್ರಲ್ಲಿ ರೇಸ್ ಇಟ್ಟರೆ ಅಫ್ಕೋರ್ಸ್ ಬಡಿಯೋದೇನೆ ವಿನ್ ಆಗೋದು. ಯಾಕೆಂದರೆ ಹದಿನೈದು ನಿಮಿಷಕ್ಕೆ ಉತ್ತರ ಕರ್ನಾಟಕದ ಹೆಣ್ಮಕ್ಳು ತುಂಬ ಸ್ಪೀಡು, ಹದಿನೈದು ನಿಮಿಷಕ್ಕೆ ಹದಿನೈದು ರೊಟ್ಟಿ ಬಡಿದು ಹಾಕಿ ನಡಿ ಅಂದ್ಬಿಡ್ತಾರೆ. ಬಟ್ ನಮಗೆ ಹದಿನೈದು ರೊಟ್ಟಿ ಮಾಡೋದಕ್ಕೆ ಮೂವತ್ತು ನಿಮಿಷ ಬೇಕಾಗುತ್ತೆ. ಸೊ ತೀಡ್ತೀವಲ್ಲ, ಅದಕ್ಕೋಸ್ಕರ. ಆಮೇಲೆ ಒಂದು ಸ್ವಲ್ಪ ಮಣೆ ಏನಾದ್ರು ಎಡವಟ್ಟಾಯಿತು ಅಂದರೆ ಅದನ್ನು ಲೇಟ್ ಆಗುತ್ತೆ, ಇನ್ನೂ ಇದ್ದಿದ್ದು ಲೇಟ್ ಆಗುತ್ತೆ. ಸೊ ನನ್ನ ಈ ಒಂದು ಸಣ್ಣ ಪ್ರಯತ್ನ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಿಮಗೆ ರೊಟ್ಟಿ ತೀಡೋದಕ್ಕೆ ಇಷ್ಟನೋ ಅಥವಾ ಒದ್ದೋದಕ್ಕೆ ಬಡಿಯೋದಕ್ಕೆ ಇಷ್ಟನೋ, ಏನು ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ ನನ್ನ ಸ್ನೇಹಿತರೆ. ಈಗ ರೊಟ್ಟಿ ಮಾಡೋದು ಮುಗೀತು.
ನನ್ನ ರೊಟ್ಟಿ ಮುಗಿಯುವಂತಹ ಟೈಮಿಗೆ ನಮ್ಮ ಮನೆಯವ್ರದ್ದು ಪೂಜೆಯೂ ಸಹ ಮುಗಿತಾ ಬಂತು. ಆದ್ದರಿಂದ ನನ್ನ ದೊಡ್ಡ ಮಗಳಿಗೆ ಕರೆದ್ಬಿಟ್ಟು, ಬಾರಮ್ಮ ಪೂಜೆಗೆ ಎಲ್ಲ ಎಡೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಡು ಅಂತ ಹೇಳಿದೆ. ಸೊ ಅವಳು ಇನ್ನೊಂದು ಕಡೆಗೆ ಬಂದು ನಿಂತು ಎಲ್ಲ ಎಡೆಗೆ ರೆಡಿ ಮಾಡಿಕೊಟ್ಲು. ಬೇಗ ನೈವೇದ್ಯ ಮುಗಿಸಿ, ಊಟ ಮುಗಿಸಿ ನಾವು ಇವತ್ತಿನ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ. ಇಲ್ಲಿ ನಾವು ಬಾಗಲಕೋಟೆ ಸೈಡ್ ಇದ್ದಾಗೆಲ್ಲ ಏನಾಗೋದು, ಶೇಂಗಾ ಹೋಳಿಗೆ, ಚಕ್ಕುಲಿ, ಕೋಡ್ಬಳೆ ಅಂತ ತುಂಬ ಥರಾವರಿ ಅಡುಗೆಗಳನ್ನು ಮಾಡಿ ನಾವೇನು ಮಾಡ್ತಾಯಿದ್ವಿ, ಅಲ್ಲಿ ಹಂಚೋದು ಜಾಸ್ತಿ. ಒಬ್ಬರಿಗೆ ಒಬ್ಬರ ಮನೆಗೆ ಒಬ್ಬರು ಹಂಚೋದು, ಆ ಥರ ಎಲ್ಲ ಭಾಳ. ಉತ್ತರ ಕರ್ನಾಟಕ ಅಂದ್ರೇ ನನಗೆ ಒಂದು ಖುಷಿ. ಯಾಕೆಂದರೆ ಅಲ್ಲಿ ಸೆಲೆಬ್ರೇಷನ್ಸು ದಕ್ಷಿಣ ಕರ್ನಾಟಕಕ್ಕಿಂತನೂ ಹಾಗೆಯೇ ಮಧ್ಯ ಕರ್ನಾಟಕಕ್ಕಿಂತನೂ ಹೆಚ್ಚಾಗಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆಯೇ ಹೆಣ್ಮಕ್ಳು ಅಂದರೆ ಮಾತಾಡಿಸೋ ರೀತೀಲಿ ತುಂಬ ರೆಸ್ಪೆಕ್ಟು, ಗೌರವ ಇರುತ್ತೆ. ಸೊ ಅದಕ್ಕೋಸ್ಕರ ನನಗೆ ಪರ್ಸ್ನಲಿ ಉತ್ತರ ಕರ್ನಾಟಕ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ನಾನು ಇದ್ದು ಕಂಡು ಬಂದಂತಹ ನಾಡು ಬಾಗಲಕೋಟೆ. ಸೊ ನನಗೆ ತುಂಬ ಇಷ್ಟ. ಯಾಕೆ ಅಂದರೆ ಅಲ್ಲಿ ಅಷ್ಟು ಆಚರಣೆಗಳನ್ನು ಅಷ್ಟು ಸಂಭ್ರಮದಿಂದ ಮಾಡ್ತಾರೆ. ಹಾಗೆಯೇ ಶಾಸ್ತ್ರಗಳನ್ನು ಸಹ ಸಹ ತುಂಬ ಅಚ್ಚುಕಟ್ಟಾಗಿ ಅದ್ಭುತವಾಗಿ ಮಾಡ್ತಾರೆ. ಅಲ್ಲಿ ಹೋಗಿ ಕಲಿಯೋದಂಥದ್ದು ತುಂಬ ಇದೆ. ಸೊ ಅದಕ್ಕೋಸ್ಕರ ಆ ಕಡೆ ಸೈಡಿಂದ ಹಬ್ಬ ನನಗೆ ತುಂಬ ಇಷ್ಟ. ಅಲ್ಲಿ ಆ ಬಾಗಲಕೋಟೆನ ಅದನ್ನು ನಾನು ಇವತ್ತಿಗೂ ಖಂಡಿತ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಅಲ್ಲಿ ಯಾರೂ ಮನೇಲಿದ್ದವರಲ್ಲ, ಎಲ್ಲ ಹಂಚಿ ತಿನ್ನೋ ಅಂಥ ಪದ್ಧತಿ ಅಲ್ಲಿ ನೋಡಿ ಕಲಿಬೇಕು. ಈಗ ನಮ್ಮ ಮನೆಯವರು ಅಡುಗೆ ಯಾವ ರೀತಿ ಆಗಿದೆ ಅಂತಂದೇಳಿ ರುಚಿ ನೋಡಿ ಅವರ ರಿಯಾಕ್ಷನ್ನ ಕೊಡ್ತಾಯಿದ್ದಾರೆ. ದಯವಿಟ್ಟು ಪಲ್ಯ ಆಗಿರ್ಬೋದು, ಬುತ್ತಿ ಆಗಿರ್ಬೋದು, ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ನಿಮಗೆ ಇಷ್ಟ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. ಬನ್ನಿ ನೋಡೋಣ ಅವರ ಫಸ್ಟ್ ರಿಯಾಕ್ಷನ್ ಊಟದ ಬಗ್ಗೆ.
ಸೂಪರ್ ಪಲ್ಯನ ಹಾಕೊಂಡ್. ಹ್ಞೂ, ಕೊಟ್ಟೆ ಬುಜ್ಜಿ.
ಈಗ ನಾವು
ಹ್ಞೂ.
ಟೇಸ್ಟ್ ಓಕೆನಾ?
Wow, super. Yummy yummy yum.
ಓ, ಸಾಹೇಬ್ರಿಗೆ ಬುತ್ತಿ ಇಷ್ಟ ಆಗಿದೆನಾ?
ಹ್ಞೂ.
ಓಕೆ.